ಸಾಮಾಜಿಕ ಕಳಕಳಿ ಯೂಟ್ಯೂಬ್ ಚಾನಲ್ ವತಿಯಿಂದ ವಾರದ ಸಂಚಿಕೆ ಇನ್ನೂರ ತೊಂಬತ್ತು. ಕರ್ನಾಟಕ ಸಮಸ್ತ ಜನರಿಗೆ ಬೆಳಕಿನ ಹಬ್ಬದ ಶುಭಾಶಯಗಳನ್ನು ಹೇಳ್ತಾ, ಇವತ್ತು ನಾನು ಈ ಧರ್ಮದ ವಿಷಯದಲ್ಲಿ ತಾವೆಲ್ಲ ಕೆಲವರೆಲ್ಲ ದಿನಪತ್ರಿಕೆಗಳಲ್ಲಿ ನೋಡಿರ್ಬೋದು, ಮಧ್ಯಪ್ರದೇಶದ ಇಂಡೋರ್ ಹೈಕೋರ್ಟಿನ ನ್ಯಾಯಾಧೀಶರು ಒಂದು ಆಶ್ಚರ್ಯಕರವಾಗಿರ್ತಕ್ಕಂಥ ಸಂಗತಿಯನ್ನು ಕೋರ್ಟ್ ಹಾಲಲ್ಲಿ ಹೇಳಿದ್ದಾರೆ. ಅದೇನಪ್ಪ ಅಂತ ಹೇಳಿದರೆ, ನಮ್ಮ ದೇಶದಲ್ಲಿ ಜಾತಿ ಕಲಹಗಳು ಬಹಳ ಆಗ್ತಾಯಿದೆ. ಜಾತಿ ಜಾತಿಗಳ ಮಧ್ಯೆ ಹೆಚ್ಚು ಸಾಮರಸ್ಯ ಇರಬೇಕಾಗಿತ್ತು. ದುರದೃಷ್ಟವಶಾತ್ ಅದಿಲ್ಲ, ಕಲಹ ಗೊಂದಲ ಜಾಸ್ತಿ ಆಗ್ತಾಯಿದೆ. ಹೀಗೆ ಸ್ವಲ್ಪ ದಿವಸ ಹೋದರೆ ಹಿಂದೂ ಧರ್ಮ ಅಂತಕ್ಕಂಥ ಶಬ್ದನೇ ಮಾಯವಾಗಿ ಹೋಗ್ಬಿಡ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳಿದ್ದಾರೆ. ಅವರಿಗೆ ನನ್ನ ಅಭಿನಂದನೆಗಳು. ಕಾರಣ, ಧರ್ಮ ಇದೆಯಲ್ಲ, ಅದು ಭೌಗೋಳಿಕವಾಗಿರ್ತಕ್ಕಂಥ ವಿಷಯ. ಅದು ಜಾತಿ ವಾಸ್ತವ, ಧರ್ಮ ತಾತ್ಕಾಲಿಕ, ಜಾತಿ ಶಾಶ್ವತ. ಯಾಕಂದರೆ ಹುಟ್ಟಿನಿಂದ ಸಾವಿನವರೆಗೆ ಅದೇ ಜಾತಿ ಇರ್ತದೆ. ಆದರೆ ಹುಟ್ಟಿನಿಂದ ಸಾವಿನವರೆಗೆ ಧರ್ಮಗಳು ಬದಲಾವಣೆ ಆಗ್ಬೋದು, ಅದು ಸಂವಿಧಾನದಲ್ಲಿ ಅವಕಾಶ ಇದೆ. ಆ ದೃಷ್ಟಿನಲ್ಲಿ ಈಗ ಹೆಚ್ಚೆಚ್ಚು ನೋಡಿದಾಗ ಕೆಳಜಾತಿಗಳ ಸಂಖ್ಯೆ ಹೆಚ್ಚಿದೆ. ಅವುಗಳ ಸಂಖ್ಯೆ ಹೆಚ್ಚಿದ್ದಾಗ ಸಹಜವಾಗಿ ಅವರ ಸಂಖ್ಯೆಯೂ ಕೂಡ ಹೆಚ್ಚಾಗ್ತದೆ. ಅವರಲ್ಲಿ ಹೆಚ್ಚು ಜಾಗೃತಿ ಮೂಡ್ತಾ ಇದೆ, ಅರಿವು ಮೂಡ್ತಾ ಇದೆ. ಅದಕ್ಕೋಸ್ಕರ ಅವರು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಯಾವುದು ಮೇಲ್ಜಾತಿಯವರು, ಮೇಲ್ವರ್ಗದವರು, ಅದು ಹಳೆಯ ಥರನೇ ಅವರಿಗೆ ಪಾಳೆಗಾರಿಕೆ ಮತ್ತು ದಬ್ಬಾಳಿಕೆಯನ್ನು ಅವ್ರ ಮೇಲೆ ಹೇರಿದಾಗ ಅವರು ಪ್ರತಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅದಕ್ಕೋಸ್ಕರನೇ ದೇಶಾದ್ಯಂತ ಎಲ್ಲ ಕಡೆಯೂ ಕೂಡ ಜಾತಿ ಕಲಹಗಳು ಆಗ್ತಾ ಇರೋದು. ಇದು ಕರೆಕ್ಟ್ ಟೈಮು. ಯಾಕಂದರೆ ಧರ್ಮಕ್ಕಿಂತ, ದೇವರುಗಳಿಗಿಂತ, ದೇವತೆಗಳಿಗಿಂತ ದೇಶ ದೊಡ್ಡದು ಅಂತಕ್ಕಂಥ ವಿಚಾರ ನಮಗೆ ಲೇಟಾಗಾದರೂ ಕೂಡ ಪರವಾಗಿಲ್ಲ, ಗೊತ್ತಾಗದೇ ಇದ್ದರೆ ಆ ಜಡ್ಜಸ್, ಆ ಏನು ಹೈಕೋರ್ಟಿನ, ಇಂದೋರ್ ಹೈಕೋರ್ಟಿನ ಆ ನ್ಯಾಯಾಧೀಶ ಹೇಳಿ ಹೇಳಿದರೆ ಅದು ಸತ್ಯ ಆಗ್ತದೆ. ಬರ್ತಾ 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 ಆ ಧರ್ಮದ ಹೆಸರೇ ಮಾಯ ಆಗ್ಬೋದು ಅಂತಕ್ಕಂಥ ವಿಚಾರ. ಅದಕ್ಕೋಸ್ಕರ ಎಲ್ಲ ಜಾತಿಗಳಿಗೂ ಕೂಡ ಅದರದ್ದೇ ಆದಂಥ ಧಾರ್ಮಿಕ ವ್ಯವಸ್ಥೆ ಇದೆ. ಭೌಗೋಳಿಕವಾಗಿ ಎಲ್ಲರೂ ಕೂಡ ಒಂದು ಧರ್ಮಕ್ಕೆ ಸೇರಿದರೂ ಕೂಡ ಜಾತಿವಾರು ಅವರದ್ದೇ ಆದಂಥ ಆಚರಣೆ ವಿಚಾರಣೆಗಳೆಲ್ಲ ಇದೆ. ಅವರಿಗೆ ಸಬಲೀಕರಣ ಆಗ್ತಾ ಇದೆ. ಆ ಸಬಲೀಕರಣವನ್ನು ಸಹಿಸಿಕೊಂಡು ದೇಶದ ಸಮಗ್ರತೆಯ ಹಿತದೃಷ್ಟಿಯಿಂದ ನಾವೆಲ್ಲರೂ ಕೂಡ ಒಂದಾಗಿ ಬಾಳಿದರೆ ಮಾತ್ರ ಏನು ಕಷ್ಟಪಟ್ಟು ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದಾರೆ ನಮ್ಮ ಹಿರಿಯರು, ಅವರಿಗೆ ಗೌರವವನ್ನು ಮತ್ತು ಪ್ರಪಂಚದ ದೃಷ್ಟಿಯಿಂದ ಒಂದು ಸಮಗ್ರತೆಯನ್ನು ಸಾರದಂಗೆ ಆಗ್ತದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾ, ದಯವಿಟ್ಟು ಈ ಚಾನಲಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪುನಃ ಮುಂದಿನ ವಾರ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಮ್ಮೆ ಬೆಳಕಿನ ಹಬ್ಬದ ಶುಭಾಶಯಗಳು.